SV9 ವಾರ್ತೆಗೆ ಸ್ವಾಗತ. ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲು ಸೂಚನೆ: ಬಸವರಾಜ ರಾಯರೆಡ್ಡಿ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರ ಕಾರ್ಯಾಲಯ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಸಾಹೇಬರು ಉದ್ಘಾಟನೆಯನ್ನು ಮಾಡಿದರು. ನೂತನ ಅಧ್ಯಕ್ಷರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಂಗಪ್ಪ ವೀರಪ್ಪ ಗುತ್ತಿಯವರಿಗೆ ಶುಭ ಹಾರೈಸಿ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂತೋಷ್ ಬಿರಾದಾರ್ ಪಾಟೀಲ್, ತಾಲೂಕು ಯೋಜನಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಪೂರ್ವವರೆಗೂ
ಚನ್ನಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆ.
ಮಹಾರಾಷ್ಟ್ರ ಬಾರ್ಡರ್ನೇ ನಮ್ಮಲ್ಲಿ ತಗೊಂಡು ಹೋಗ್ತಾ ಇದ್ರು. ಹೀಗಾಗಿ ಈ ಬ್ಲ್ಯಾಕ್ ಇವನ ಇದೆ ಅಂತ ನೀವು ಬ್ಲ್ಯಾಕ್ ಮಾರ್ಕೆಟ್ ನಡೀತಾ ಇತ್ತು. ಇದರಿಂದ ತಗೊಂಡು ಹೋಗಕ್ಕೆ ಅವ್ರಿಗೆ ರೈಟ್ಸ್ ಇದೆ, ನಾವೇನು ಇಲ್ಲ ಅಂತಲ್ಲ. ಆದ್ರೆ ಆ ರಾಜ್ಯಗಳು ನಮ್ಗೆ ಇದು ತಾಕೀತ್ ಮಾಡ್ತಾ ಇದ್ವು, ನೀವು ಸ್ವಲ್ಪ ಇದು ಮಾಡ್ರಿ ಅಂತೇಳಿ. ಅನಿವಾರ್ಯ ಕಾರಣದಿಂದ ಅಲ್ಲಿ ಇಲ್ಲಿ ಸಮವಿಧ ಇರಲಿ ಅನ್ನೋದಕ್ಕಾಗಿ ಏರ್ಸಿದೀವಿ ಹೊರತು ಸಾರ್ವಜನಿಕರಿಗೆ ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ನಮಗಿಲ್ಲ. ಮತ್ತು ಲಿಕ್ಕರ್, ಹೈ ಬ್ರಾಂಡ್ ಲಿಕ್ಕರ್ನ ಕೆಳಗಿಳಿಸಿದ್ದೇವೆ. ಉದಾಹರಣೆಗೆ ಈಗ ರೋಲ್ಸ್ ರಾಯ್ ಇದೆ, ಅದ್ಯಾವುದು ರೋಲ್ಸ್ ರಾಯ್ ಯಾವ್ದಪ್ಪ ನಮ್ಗೆ ಗೊತ್ತಿಲ್ಲ, ಅವು ಬ್ರ್ಯಾಂಡ್ ಯಾವ್ದು ರಾಯಲ್ ಸೆಲ್ಯೂಟ್, ನಮ್ಮ ಮಲ್ಲಿಕಾರ್ಜುನ ಬ್ಲ್ಯಾಕ್ ಲೇಬಲ್ ಅವೆಲ್ಲ ಅವು ಬ್ರ್ಯಾಂಡ್ ಗೊತ್ತಿಲ್ಲ ನಮ್ಗೆ, ಅದೇ ಬಂದಿಲ್ಲ. ರೋಲ್ಸ್ ರಾಯ್ ಅಂದ್ರೆ ಕಾರ್ ಅದು. ಅವೆಲ್ಲವೂ ಇವೆಲ್ಲ ಬ್ರ್ಯಾಂಡನ್ನು ಬೇರೆ ಕಡೆ ಡಬಲ್ ಇತ್ತು, ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿತ್ತು. ಇದರಿಂದ ಕಳ್ಳ ಸಾಗಾಣಿಕೆ ಆಗ್ತಾ ಇತ್ತು. ಅದನ್ನ ಈಕ್ವಲ್ ಮಾಡಿದ್ದೇವೆ. ಕಡಿಮೆ ಮಾಡಿದ್ದು ಯಾಕೆಂದ್ರೆ ಇದು ಅಲ್ಲಿಂದ ಬಂದು ತೊಗೊಂಬಂದು ಕುಡಿಯೋರು, ಈಗ ಹೇಗೆ ನಮ್ಮ ಡೀಸೆಲ್ ತಗೊಂಡೋಗಿ ಮಾಡ್ತಿದ್ರು. ಅದಕ್ಕೆ ಸಮಾಧಾನವಾಗಿ ಎಲ್ಲ ರಾಜ್ಯದಲ್ಲಿ ಇರಲಿ ಅನ್ನೋ ದೃಷ್ಟಿಕೋನ ಮಾಡಿದರೆ ಸಹಜವಾಗಿ ಒಂದು 3-4 ಸಾವಿರ ಕೋಟಿ ನಮಗೆ ಹೆಚ್ಚಿನ ಆದಾಯ ಬೇಕಾಗ್ತದೆ. ಜನರಿಗೆ ಕೊಡ್ತಾ ಇದ್ವಿ ನಾವು ಆ ಆದಾಯ. ಅದಕ್ಕೆ ಆ ದೃಷ್ಟಿಕೋನದಿಂದ ಏರಿಸಿದ್ದೇವೆ ಹೊರತು ಯಾವುದೇ ನೋಡ್ಬೇಕು. ಆ ಡೀಸೆಲ್ ರೇಟ್ ಏರಿದ್ರಿಂದ ಏನು ಮಾಡ್ತಾರೆ ಸರ್ಕಾರ. ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯ ಆಗ್ತದೆ. ಇದೇನು ಹೊಸದೇನಲ್ಲ, ಬಿಜೆಪಿ ಇದ್ದಾಗ ಏನು ಏರ್ಸಿಲ್ಲ ಅಂತಲ್ಲ. ಇನ್ನೊಂದು ದಿವಸ 15-20 ದಿವಸ ಸೆಂಟ್ರಲ್ ಗೌರ್ಮೆಂಟು ಡೀಸೆಲ್ ಏರ್ಸಿದ್ರೆ ಅವಾಗೇನು ನಾವು ಸೈಕಲ್ ಜಾಥಾ ಮಾಡ್ಬೇಕಾ? ಇವೆಲ್ಲ ಪೊಲಿಟಿಕಲಿ ನೋಡೋದಲ್ಲ, ಆಗ್ತಾವ, ಮಾಡಲಿ ಅವ್ರು ಮಾಡಿದ ತಪ್ಪು ಅಂತ ನಾನು ಹೇಳಲ್ಲ, I welcome that. But ಪರಿಸ್ಥಿತಿ ಅನುಗುಣವಾಗಿ ನಾವು ಮಾಡಬೇಕಾಗುತ್ತೆ.